ನಮ್ಮ ಸುತ್ತಮುತ್ತಲೇ ಅದೆಷ್ಟೋ ಹೂವುಗಳು ಬೆಳೆದಿರುತ್ತದೆ. ಅವುಗಳಿಂದ ಕೂಡ ನಮ್ಮ ಜೀವನಕ್ಕೆ ಹೊಸ ಮಾರ್ಗ ಸಿಗುತ್ತದೆ ಎಂಬುದು ನಮಗೆ ತಿಳಿದಿರುವುದಿಲ್ಲ. ಅಂತಹ ಹೂವುಗಳಲ್ಲಿ ಈ ಹೂವು ಕೂಡ ಒಂದಾಗಿದೆ. ಈ ಹೂವಿನಿಂದ ಪೂಜೆ ಮಾಡಿದರೆ ಶನಿ ದೋಷ ದೂರಾಗುವುದು. ಸಂಪತ್ತು ಸಮೃದ್ಧಿ ಸದಾ ನಿಮ್ಮೊಂದಿಗೆ ಇರುವುದು. ಆ ಹೂವು ಯಾವುದು? ನಿಮ್ಮ ಮನೆಯಲ್ಲೂ ಇದು ಇರಬಹುದು. ಯಾವ ವ್ಯಕ್ತಿಗೆ ಶನೀಶ್ವರನ ಅನುಗ್ರಹವಿರುತ್ತದೆ ಅವರು ಅಥವಾ ಅವಳು ಶೀಘ್ರದಲ್ಲೇ ಕುಬೇರನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಹಾಗೂ ಲಕ್ಷ್ಮೀದೇವಿಯೂ ಕೂಡ ಇಂಥವರ ಮೇಲೆ ತನ್ನ ಕೃಪೆಯನ್ನು ತೋರಿಸುತ್ತಾಳೆ. ಯಾವ ವ್ಯಕ್ತಿಯ ಮೇಲೆ ಶನಿಯು ಕೋಪಿಸಿಕೊಂಡಿರುತ್ತಾರೆ ಅವನು ಸಾಡೆ ಸಾತಿ ಶನಿ ದೋಷಕ್ಕೆ ಅಥವಾ ಇನ್ನಿತರ ಶನಿ ದೋಷಗಳಿಗೆ ಒಳಗಾಗುತ್ತಾನೆ. ಶನಿಯ ಕೋಪದಿಂದ ವ್ಯಕ್ತಿ ಉದ್ಧಾರವಾದ ಉದಾಹರಣೆಯೇ ಇಲ್ಲ. ಶ್ರೀಮಂತರಾಗಲು ಬಯಸಿದರೆ ಅಥವಾ ಬಯಸಿದರೆ ಮನೆಯಲ್ಲಿ ಈ ಒಂದು ಗಿಡವನ್ನು ನೆಡಬೇಕು. ಇದೊಂದು ಧಾರ್ಮಿಕ ಮಹತ್ವವುಳ್ಳ ಗಿಡವಾಗಿದೆ. ಈ ಗಿಡದ ಕುರಿತು ಒಂದಿಷ್ಟು ಮಾಹಿತಿ ಇಲ್ಲಿದೆ. ಒಂದು. ಇದೊಂದು ಪವಿತ್ರ ಗಿಡ. ತುಳಸಿ, ಶಮಿ, ಬಿಲ್ವಪತ್ರೆಗಳಂತೆ ಶಂಖಪುಷ್ಪ ಹೂವಿನ ಗಿಡ ಕೂಡ ಧಾರ್ಮಿಕ ಮಹತ್ವವುಳ್ಳ ಗಿಡವಾಗಿದೆ. ಶಂಖಪುಷ್ಪ ಗಿಡವನ್ನು ಮನೆಯಲ್ಲಿ ಬೆಳೆಸುವುದರಿಂದ ಶನಿ ದೋಷ ನಿವಾರಣೆಯಾಗುತ್ತದೆ. ಲಕ್ಷ್ಮೀದೇವಿ ಮತ್ತು ಕುಬೇರರ ಅನುಗ್ರಹ ದೊರೆಯುತ್ತದೆ. ಶಾಸ್ತ್ರದ ಪ್ರಕಾರ ಶಂಖಪುಷ್ಪ ಗಿಡವನ್ನು ಮನೆಯಲ್ಲಿ ನೆಡುವುದರಿಂದ ಮಹಾಲಕ್ಷ್ಮಿಯ ಸ್ಥಿರವಾಸವಾಗುತ್ತದೆ. ಹಾಗೂ ಮನೆಯಲ್ಲಿ ಬೆಳೆದ ಶಂಖಪುಷ್ಪ ಹೂವಿನಿಂದ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ. ಪ್ರತಿದಿನ ಅಥವಾ ಶುಕ್ರವಾರದ ದಿನದಂದು ಮಹಾಲಕ್ಷ್ಮೀ ದೇವಿಗೆ ಶಂಖಪುಷ್ಪವನ್ನು ಅರ್ಪಿಸಿ ಪೂಜೆ ಮಾಡುವುದರಿಂದ ಹಣದ ಸಮಸ್ಯೆಯನ್ನು ಎದುರಿಸುವುದಿಲ್ಲ. ಎರಡು. ಯಾವ ದೇವರಿಗೆ ಶಂಖಪುಷ್ಪ ಹೂವನ್ನು ಅರ್ಪಿಸಬೇಕು? ಈ ಶಂಖಪುಷ್ಪ ಗಿಡವು ಮಹಾಲಕ್ಷ್ಮಿ, ಮಹಾವಿಷ್ಣು, ಶಿವ ಮತ್ತು ಶನಿಯೊಂದಿಗೆ ಸಂಬಂಧ ಹೊಂದಿದ ಗಿಡವಾಗಿದೆ. ಈ ಗಿಡ ಮನೆಯಲ್ಲಿದ್ದರೆ ಶಾಂತಿ, ಶ್ರೇಯಸ್ಸು, ಯಶಸ್ಸು, ಅಭಿವೃದ್ಧಿ, ಸಂಪತ್ತು ದೊರೆಯುತ್ತದೆ. ನಿಮ್ಮ ಮನೆಯಲ್ಲಿರುವ ಶಂಖಪುಷ್ಪ ಹೂವಿನಿಂದ ಶಿವನನ್ನು ಮತ್ತು ಆಂಜನೇಯ ಸ್ವಾಮಿಯನ್ನು ಪ್ರೀತಿಸಿದರೆ ದೋಷ ದೂರ ಆಗುವುದು. ಮೂರು. ಯಾವ ದಿಕ್ಕಿನಲ್ಲಿ ಶಂಖಪುಷ್ಪ ಹೂವಿನ ಗಿಡವನ್ನು ನೆಡಬೇಕು? ಶಂಖಪುಷ್ಪ ಹೂವಿನ ಗಿಡವನ್ನು ದಿಕ್ಕುಗಳಿಗನುಗುಣವಾಗಿ ನೆಡುವುದರಿಂದ ಮಾತ್ರ ಅದರಿಂದ ನಮಗೆ ಪ್ರಯೋಜನ ಪ್ರಾಪ್ತವಾಗುತ್ತದೆ. ಶಂಖಪುಷ್ಪ ಹೂವನ್ನು ಕುಬೇರ ದಿಕ್ಕಿನಲ್ಲಿ ಬೆಳೆಸಬೇಕು. ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಕುಬೇರ, ಗಣೇಶ ಮತ್ತು ಲಕ್ಷ್ಮೀದೇವಿಯು ವಾಸವಾಗಿರುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಶಂಖಪುಷ್ಪ ಹೂವಿನ ಗಿಡವನ್ನು ಮನೆಯ ಉತ್ತರ, ಪೂರ್ವ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು. ಈ ಹೂವಿನ ಗಿಡವನ್ನು ಮನೆಯಲ್ಲಿ ಎಂದಿಗೂ ನಾವು ಪಶ್ಚಿಮ ಹಾಗೂ ದಕ್ಷಿಣ ದಿಕ್ಕಿನಲ್ಲಿ ಬೆಳೆಸಬಾರದು. ಇದರಿಂದ ಜೀವನದಲ್ಲಿ ವ್ಯತಿರಿಕ್ತ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ನಾಲ್ಕು. ಶಂಖಪುಷ್ಪ ಹೂವಿನಿಂದ ಈ ಕೆಲಸ ಮಾಡಿ.
ವಾರದ ಏಳು ದಿನಗಳಲ್ಲಿ ಗುರುವಾರವು ವಿಷ್ಣುವಿಗೆ ಸಮರ್ಪಿತವಾದ ದಿನವಾಗಿದೆ. ಶುಕ್ರವಾರವು ಲಕ್ಷ್ಮೀ ದೇವಿಗೆ ಸಮರ್ಪಿತವಾದ ದಿನವಾಗಿದೆ. ಹಾಗಾಗಿ ನೀವು ಈ ಎರಡು ದಿನಗಳಲ್ಲಿ ಶಂಖಪುಷ್ಪ ಹೂವನ್ನು ಕಿತ್ತು ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು. ಯಾವ ವ್ಯಕ್ತಿ ತಾನು ಎಷ್ಟೇ ಪಡೆದರೂ ತನ್ನ ಬಳಿ ಹಣ ನಿಲ್ಲುವುದಿಲ್ಲ ಎಂದು ಭಾವಿಸುತ್ತಾನೋ ಅವನು ಸೋಮವಾರದ ದಿನದಂದು ಐದು ಶಂಖಪುಷ್ಪ ಹೂಗಳನ್ನು ಕಿತ್ತು ಹರಿಯುವ ನದಿಯಲ್ಲಿ ಎಸೆಯಬೇಕು. ಇದರಿಂದ ನಿಮ್ಮ ಸಮಸ್ಯೆ ಪರಿಹಾರವಾಗದೇ ಇದ್ದರೆ ಆ ಸಮಯದಲ್ಲಿ ಮಂಗಳವಾರದ ದಿನದಂದು ಶಂಖಪುಷ್ಪ ಹೂವಿನಿಂದ ಆಂಜನೇಯ ಸ್ವಾಮಿಯನ್ನು ಪೂಜಿಸಬೇಕು. ಆಂಜನೇಯ ಸ್ವಾಮಿ ಪಾದಗಳಿಗೆ ಅರ್ಪಿಸಿದ ಹೂವನ್ನು ತೆಗೆದುಕೊಂಡು ಬಂದು ನೀವು ಹಣ ಇಡುವ ಜಾಗದಲ್ಲಿ ಇಡಬೇಕು. ಇದರಿಂದ ನಿಮ್ಮ ಮನೆಯಲ್ಲಿ ಧನ ಸಂಪತ್ತು ವೃದ್ಧಿಯಾಗುತ್ತದೆ. ನಿಮಗೆ ಈ ಪರಿಹಾರವು ಸರಿಯಾಗದೇ ಇದ್ದರೆ ಸೋಮವಾರದ ದಿನದಂದು ಶಂಖಪುಷ್ಪ ಹೂವುಗಳನ್ನು ನೀರಿನಲ್ಲಿ ಹಾಕಿ ಆ ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಇದು ನಿಮ್ಮನ್ನು ಹಣದ ಸಮಸ್ಯೆಯಿಂದ ಮುಕ್ತಗೊಳಿಸುತ್ತದೆ. ಶನಿವಾರದ ದಿನದಂದು ಶನಿದೇವನಿಗೆ ಶಂಖಪುಷ್ಪ ಹೂಗಳಿಂದ ಪೂಜೆ ಮಾಡಿದರೆ ಶನಿ ದೋಷ ದೂರಾಗುತ್ತದೆ. ಯಾವುದಾದರೂ ದೇವಿಗೆ ಶಂಖಪುಷ್ಪ ಹೂವನ್ನು ಅರ್ಪಿಸುವುದರಿಂದ ಉದ್ಯೋಗದಲ್ಲಿನ ಸಮಸ್ಯೆಗಳು ದೂರವಾಗುತ್ತದೆ. ವ್ಯಾಪಾರದಲ್ಲಿನ ಸಮಸ್ಯೆಗಳು ದೂರಾಗಬೇಕೆಂದರೆ ಶಂಖಪುಷ್ಪ ಗಿಡದ ಚಿಕ್ಕಬೇರನ್ನು ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಆ ಗಂಟನ್ನು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಅಂಗಡಿಯ ಮುಂಭಾಗಕ್ಕೆ ಕಟ್ಟಬೇಕು. ಇದರಿಂದ ವ್ಯಾಪಾರದಲ್ಲಿ ಲಾಭವಾಗುವುದು. ನಿಮ್ಮ ಮನೆಯಲ್ಲೂ ಶಂಖಪುಷ್ಪ ಹೂವಿನ ಗಿಡವಿದ್ದರೆ ಅದರ ಸದುಪಯೋಗಗಳನ್ನು ಇಂದಿನಿಂದಲೇ ಪಡೆದುಕೊಳ್ಳಲು ಪ್ರಯತ್ನಿಸಿ. ಶಂಖಪುಷ್ಪ ಹೂವನ್ನು ನಿತ್ಯವೂ ಪೂಜೆಯಲ್ಲಿ ಇತರೆ ಹೂವುಗಳೊಂದಿಗೆ ಬಳಸಿ. ಇದು ನಿಮ್ಮ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿಯಾಗುವಂತೆ ಮಾಡುತ್ತದೆ.